ಹಾಯ್ ಫ್ರೆಂಡ್ಸ್, ಅಪ್ಪು ಅಡುಗೆ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಚಿಕನ್ ಬೆಳ್ಳುಳ್ಳಿ ಪೆಪ್ಪರ್ ಚಿಕನ್ ಫ್ರೈನ ನಾನು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಅಂದರೆ ಸಖತ್ ರುಚಿಯಾಗಿರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಇನ್ನೊಂದು ಸರಿ ತಿನ್ನಬೇಕನ್ಸುತ್ತೆ. ನೋಡಿ, ಇವಾಗ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು 2 ಚಕ್ಕೆ ಮತ್ತು ಒಂದು 2 ಲವಂಗ, ಒಂದು 2 ಏಲಕ್ಕಿ ಮತ್ತು ಒಂದು ಪಲಾವ್ ಎಲೆ ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಂತರ ಅದಕ್ಕೆ ನಾನು ಈರುಳ್ಳಿನೂ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೋಡಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸಾರಿ, ನಾನು ಈರುಳ್ಳಿ ಹಾಕ್ತಾಯಿಲ್ಲ, ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಫ್ರೈ ಆಗಿರೋದ್ರಿಂದ ಬೆಳ್ಳುಳ್ಳಿ ಹೆಚ್ಚಾಗಿ ಹಾಕ್ಕೋಬೇಕು. ಹಾಗಾಗಿ ಬೆಳ್ಳುಳ್ಳಿ ಗಮ್ ಅಂತ ವಾಸನೆ ಬರೋವರೆಗೂ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇವಾಗ ನಾನು ಅದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಅರ್ಧ, ಒಂದು 5-6 ಎಲೆ ಅಂದರೆ ಅಷ್ಟು ಆಗಷ್ಟು ಕರಿಬೇವನ್ನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಚಿಕನ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ, ಚಿಕನ್ ಹಾಕಿ ಅದಕ್ಕೆ ನೀಟಾಗಿ ಇವಾಗ ಬೇಯಿಸ್ಕೊಳ್ಳೋಣ. ನೀರಿನ ಅಂಶ ಹೋಗೋವರೆಗೂ ಕೂಡ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬೇಯಿಸೋಣ. ನೋಡಿ, ಇವಾಗೆಲ್ಲ ಕಡೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆ ಏನು ಹಾಕಿದೆ ಅದಷ್ಟನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುವ ಥರ, ಚಿಕನ್ನಲ್ಲಿ ಮಿಕ್ಸ್ ಆಗುವ ಥರ ಅದನ್ನು ನಾನು ಇವಾಗ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ನಾನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಸೇರಿಸ್ಕೊತೀನಿ. ಯಾಕೆ ಅಂತಂದರೆ ಅದು ಚಿಕನ್ ಬೇಯುವಾಗ ಸಪ್ಪೆ ಸಪ್ಪೆ ಆಗಬಾರ್ದು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಬೇಯೋದಕ್ಕೆ ಇಡೋಣ ನಾವು. ಹಾಗಾಗಿ ನೋಡಿ, ಈಗ ನಾನು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಅರಿಶಿನ ಪುಡಿ, ಉಪ್ಪು, ಎಣ್ಣೆ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಎಲ್ಲವೂ ಕೂಡ ಚಿಕನ್ಗೆ ಹೊಂದಿಕೊಂಡು ಬೇಯೋ ಥರ ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿಕನ್ನಲ್ಲಿರುವಂಥ ಯಾವುದೇ ಒಂದು ಕೆಟ್ಟ ಅಂಶನ ಏನೋ ಆಗಿರ್ಬೋದು, ಅದು ಅರಿಶಿನ ಹಾಕೋದ್ರಿಂದ ಕಡಿಮೆ ಆಗುತ್ತೆ. ಹಾಗಾಗಿ ಅರಿಶಿಣನ ಚಿಕನ್ನ ಮೇಲೆ ಹಾಕಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತಾರಲ್ಲ, ಆವಾಗಲೇ ಅರಿಶಿನ ಪುಡಿನ ಹಾಕ್ಬಿಡ್ತಾರೆ, ಆನಂತರ ಚಿಕನ್ನ ಹಾಕ್ತಾರೆ. ಹಾಗಾಗಿ ಹಂಗೆ ಹಾಕ್ಬಾರ್ದು. ಇವಾಗ ನಾನು ಸ್ವಲ್ಪ ಕ್ಲೋಸ್ ಮಾಡ್ತಾಯಿದ್ದೀನಿ, ಅದು ಬೇಯಲಿ. ನೋಡಿ, ಬೆಂದಿದೆ.
ನೋಡಿ, ಚಿಕನ್ ಬೆಂದು ನೀರು ಬಿಟ್ಟಿದೆ ಚಿಕನು. ಇವಾಗ ಆ ನೀರೆಲ್ಲ ಚೆನ್ನಾಗಿ ಹಿಂಗೋ ಥರ, ನೀವು ನೀರು ಬೇಕು ಅಂತ ಅಂದರೆ ನೀವು ಪೀಸ್ನ ದಪ್ಪ ಮಾಡಿಸಿದ್ರೆ ಬೇಕಿದ್ರೆ ಒಂದು ಅರ್ಧ ಲೋಟ ನೀರನ್ನ ಹಾಕ್ಕೋಬೋದು. ಪೀಸ್ ಸಣ್ಣದಾಗಿ ಮಾಡಿಸ್ಕೊಂಡ್ರೆ ಅಲ್ಲಿ ಚಿಕನಲ್ಲಿ ಏನು ಬಿಟ್ಟಿರುತ್ತೆ ಆ ನೀರು ಮತ್ತು ಎಣ್ಣೆ ಜೊತೆಗೇ ಫ್ರೈ ಆಗಿ ಬೆಂದರೆ ಸಾಕಾಗುತ್ತೆ. ನೋಡಿ, ನಾನು 1 kg ಚಿಕನ್ಗಾಗೋಷ್ಟು ಇಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ನೀರೆಲ್ಲ ಅಲ್ಲೇ ಬಿಟ್ಟಿರೋದ್ರಿಂದ ಅದು ಚೆನ್ನಾಗಿ ಬೇಯ್ತಾ ಇದೆ. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಈ ರೀತಿಯಾಗಿ ಆ ಬೆಳ್ಳುಳ್ಳಿ ಮತ್ತು ಕರಿಬೇವು ವಾಸನೆ ನೀಟಾಗಿ ಬರ್ತಾಯಿದೆ. ಇದು ನೋಡಿ ಕಾಳು ಮೆಣಸು, ಈಗ ನಾನು ಅದನ್ನು ಮನೆಯಲ್ಲೇ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಹೇಳಿ ಕೇಳಿ ಪೆಪ್ಪರು ಡ್ರೈ ಆದ್ದರಿಂದ ಇದನ್ನು ನಾವು ಹೆಚ್ಚಾಗಿ ಹಾಕ್ಬೋದು. ಅಂತಂದರೆ ನಾನು ಇದು ಚಿಕ್ಕ ಸ್ಪೂನಲ್ಲಿ ನಾನು ಒಂದು 4 ಸ್ಪೂನ್ ಹಾಕ್ಬೋದು. ನೀವು ಮಾಮೂಲಿ ಟೀ ಸ್ಪೂನ್ ಏನು ಬರುತ್ತೆ ಆ ಸ್ಪೂನ್ ಆದರೆ ಮಿನಿಮಮ್ 2 ಸ್ಪೂನ್ ಆಗುತ್ತೆ. ನೋಡಿ, ಚಿಕ್ಕ ಸ್ಪೂನ್ ಅದು 2 ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಮನೆಯಲ್ಲಿ ಅದನ್ನು ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹೊರಗಡೆಯಿಂದ ಬೇಕಿದ್ದರೆ ನೀವು ತರಿಸ್ಕೋಬೋದು. ನಾನು ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ನಾನು ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ಬಿಟ್ಟು ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಇವಾಗ ಹೆಂಗಿದೆ ಅಂದರೆ ಜೊತೆನಲ್ಲಿ ಒಂದೆರಡು ಚಪಾತಿ ಆದರೆ ತಿನ್ಬೋದು ಇವಾಗಲೇ ಅಂತ ಅನ್ನಿಸ್ತಿದೆ. ಬಟ್ ಆದರೂ ಇನ್ನೊಂದು ಸ್ವಲ್ಪ ಬೇಯಬೇಕದು, ಹಾಗಾಗಿ ಬೇಯಲಿ, ಬೇಯೋಕ್ಕೆ ಬಿಡೋಣ. ಇದಕ್ಕೆ ನಾನು ನೀವು ಮುಂಚೆನೇ ನೋಡಿರೋ ಥರ ಉಪ್ಪನ್ನ ನಾನು ಕಡಿಮೆ ಹಾಕ್ಕೊಂಡಿದ್ದೆ. ಚಿಕನ್ ಸ್ವಲ್ಪ ಬೇಯಬೇಕಾದ್ರೇ ಉಪ್ಪನ್ನ ಹಾಕಿದ್ರೆ ರುಚಿಯಾಗಿರುತ್ತೆ ಅಂತ. ಇವಾಗ ನೋಡಿ, ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1 kg ಆಗೋಷ್ಟು ಅದರಲ್ಲಿ ಕಾಲು ಭಾಗನ ನಾನು ಮುಂಚಿತವಾಗಿ ಹಾಕಿದ್ದೆ, ಚಿಕನ್ ಬೇಯೋದಕ್ಕಿಂತ ಮುಂಚೆ ಹಾಕಿದ್ದೆ. ಇವಾಗ ನಾನು ಚಿಕನ್ ಬೆಂದಾಗಿದೆ, ಮುಕ್ಕಾಲು ಭಾಗ ಬೆಂದಾಗಿದೆ. ಹಾಗಾಗಿ ಇವಾಗ ನಾನು ಇನ್ನೂ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಬೇಯಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕಡೆ ಮಿಕ್ಸ್ ಆಗಿದೆ. ಇವಾಗಲೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರೋ ಥರ. ಒಂದು ಸ್ವಲ್ಪ ಕ್ಲೋಸ್ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಅದು ಬೇಯಲಿ. ನೋಡಿ, ವಾವ್, ಸಖತ್ತಾಗಿದೆ. ಬೇಗ ಬೇಗ ಪ್ಲೇಟ್ ತಗೊಳ್ಳಿ, ಬೇಗ ಬೇಗ ಹಾಕ್ಕೊಳ್ಳಿ, ಬೇಗ ಬೇಗ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂದರೆ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೋಡಿ, ಎಣ್ಣೆ ಎಲ್ಲ ಸೈಡ್ ಸೈಡಲ್ಲಿ ಹೆಂಗೆ ಬಿಟ್ಟಿದೆ ನೋಡಿ. ನಾನು ಯಾವುದೇ ಥರ ನೀರು ಹಾಕಿಲ್ಲ. ನೀರು ಹಾಕಿದರೆ ನೀವು ಅದನ್ನು ಗ್ರೇವಿ ಥರ ಮಾಡ್ಕೊಂಡ್ರೂ ಮಾಡ್ಕೋಬೋದು, ಬಟ್ ಇರ್ತೋ ಏನೋ ನಂಗೆ ಗೊತ್ತಿಲ್ಲ. ಬಟ್ ನಮ್ಗೆ ಯಾವಾಗಲೂ ಇದೇ ಥರ ಮಾಡಿ ಅಭ್ಯಾಸ, ಸಖತ್ತಾಗಿರುತ್ತೆ. ರೆಸ್ಟೋರೆಂಟ್ಗಳಲ್ಲಿ ನೀವು ಬೇಕಿದ್ದರೆ ಕೇಳಿ ಈ ಥರ ಸಿಗ್ಬೋದು ಅನಿಸುತ್ತೆ. ನಾನು ಹೊಸ್ದಾಗಿ ಟ್ರೈ ಮಾಡಿದ್ದೀನಿ, ಸಖತ್ತಾಗಿ ಬರುತ್ತೆ ನಿಜವಾಗ್ಲೂ. ನನಗೂ ಕೂಡ ತಡೆಯೋಕ್ಕಾಗ್ತಿಲ್ಲ, ಬಾಯಲ್ಲಿ ನೀರು ಬೇರೆ ಬರ್ತಾಯಿದೆ. ನಾನು ಇದಕ್ಕೆ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ರೈಸ್ ಕೂಡ ನಾವು ಉಪಯೋಗಿಸ್ಬೋದು, ಇಲ್ಲ ಅಂದರೆ ಚಪಾತಿ ಅಥವಾ ಪೂರಿ ಕೂಡ. ಪೂರಿ ಅಂದರೆ ಇನ್ನೂ ತುಂಬಾ ಸಖತ್ತಾಗಿರುತ್ತೆ. ಸಖತ್ತಾಗಿದೆ, ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಕ್ಲೋಸ್ ಮಾಡ್ತೀನಿ ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ. ಅದು ಸ್ವಲ್ಪ ಅದು ಮೆತ್ತಗಾಗಲಿ ಕೊತ್ತಂಬರಿ ಸೊಪ್ಪು ಅಂತ. ವಾವ್, ನೋಡ್ತಾ ಇದ್ದೀರಲ್ವ, ತುಂಬಾ ಸಖತ್ತಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದರಲ್ಲಿ ಮೂಳೆ ಯಾವುದು, ಪೀಸ್ ಯಾವುದು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ. ಈ ಬೆಳ್ಳುಳ್ಳಿ ಪೆಪ್ಪರ್ ಫ್ರೈ ಅಂದರೆ ತುಂಬಾ ಸಖತ್ತಾಗಿದೆ. ಒಂದು ಪ್ಲೇಟ್ಗೆ ನಾನು ಹಾಕ್ಕೊತಾ ಇದ್ದೀನಿ ಈಗ, ನೀವು ನೋಡ್ತಾ ಇರ್ಬೋದು. ನೋಡಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಯಾವುದನ್ನು ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ. ಯಾವುದೇ ಮಸಾಲೆ ರುಬ್ಬಂಗಿಲ್ಲ, ಏನಿಲ್ಲ, ಅಷ್ಟು ಸಖತ್ತಾಗಿದೆ. ಹಬ್ಬ ನಂಗೆ ತಡೆಯೋಕ್ಕಾಗ್ತಾಯಿಲ್ಲ, ಬಾಯಲ್ಲಿ ನೀರು ಬರ್ತಾಯಿದೆ. ನಾನು ತಿಂತೀನಿ ಹೋಗಿ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಾನು ಮುಂಚೆನೇ ಮಾಡುವಂಥ ವಿಡಿಯೋಗಳನ್ನ ನೀವು ಬೇಗನೆ ನೋಡ್ಬೋದು. ಹಾಗೆ ನಿಮಗೆ ಗೊತ್ತಿರೋರಿಗೆಲ್ಲರಿಗೂ ಕೂಡ ನೀವು ತಿಳಿಸ್ಬೋದು. ನೋಡ್ತಾ ಇರ್ಬೋದಲ್ವ, ಎಷ್ಟು ಸಖತ್ತಾಗಿದೆ. Thank you, bye. ಇಷ್ಟೊತ್ತು ನನ್ನ ವೀಡಿಯೋಗಳನ್ನ ನೋಡಿದ್ದಕ್ಕೆ ಧನ್ಯವಾದಗಳು.